ತಮ್ಮ ಪರಿಚಯ ಗುರುಗಳು ಸ್ವಲ್ಪ ಹೇಳ್ಬೇಕು.
ಮರಿದೇವ್ರಂತೇಳಿ ಪರಮ ರೇವಣಸಿದ್ದೇಶ್ವರ ಗುರುಗಳು ಇದ್ರಲ್ರಪ್ಪ, ಅವ್ರ ತರುವಾಯ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ ಬಂದರು.
ಹ್ಞೂ ಹ್ಞೂ
ಆ ಮಲ್ಲಿಕಾರ್ಜುನ ಸ್ವಾಮಿಗಳ ತರುವಾಯ ನಾನಿದ್ದೇನೆ. ಈ ಸದ್ಯ ನಾನೇ ಮಠಾಧಿಪತಿ.
ನೀವೇ ಮಠಾಧಿಪತಿ.
ಶ್ರೀ ಮಣಿಪುರ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠ ಅಥರ್ಗಾ.
ನಿಮ್ಮದು?
ಹ್ಞೂ ರೀ.
ಹಾಂ, ನಿಮ್ಮದು ಖುದ್ದು ಇಲ್ಲೇ ರೀ ಅಥವಾ ಮಠ ಜನನೂ ಇಲ್ಲೇ, ಮಠನೂ ಇಲ್ಲೇ.
ಆ ಜನನೂ ಇಲ್ಲೇ ರೀ, ಮಠನೂ ಇದೆ.
ನಿಮ್ಮ ಎಜುಕೇಷನ್ ಅದೇನು ಇದ್ರೊಳಗೆ ಮಾಡೀರಿ ಮಠದೊಳಗೆ?
ನಾನು ಮಠ ಮಾನ್ಯ ಸೋಲಾಪುರ ಶಿವ ಮಂದಿರ ಇದ್ರಪ್ಪ.
ಹಾಂ ರೀ,
ಆಮೇಲೆ ಸೋಲಾಪುರ ಕಿರೀಟ ಮಠ ಮುದೋಳ ಮೂರ್ತಿ ಜಾಪಗಳ ಕೈಯೊಳಗಿದ್ದೆ.
ಹಾಂ ರೀ, ಅಲ್ಲಿದ್ರಿ.
ಅವ್ರ ಹತ್ತಿರ ವೇದಾಂತ ಸಿದ್ಧಾಂತ ಅಭ್ಯಾಸ ಮಾಡಿದ್ದೆ.
ಅಲ್ಲಿಂದ ಹಾಂ ಅಲ್ಲಿಂದ ಇಲ್ಲಿಗೆ ಬಂದಿರಿ.
ಹ್ಞೂ.
ಹಾಂ, ಪೂರ್ತಿ ಹೆಸರು ಏನಂದ್ರೆ ಅಪ್ಪರು?
ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠ ಅಥರ್ಗಾ.
ಹಾಂ, ನಮಸ್ಕಾರ.
ಶರಣರು.
ಶರಣು. ಓಂ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ
ನಾನು ಇವತ್ತು ಇಲ್ಲಿ ಅಥರ್ಗಾ, ಅಥರ್ಗಾನೂ ಅಂತಾರೆ, ಹತ್ತರಿಕಿನೂ ಅಂತಾರೆ. ಇಲ್ಲಿ ಈ ಲೋಕಲ್ ಅಥರ್ಗಾ ಹೆಚ್ಚು ಪ್ರಚಲಿತದಲ್ಲಿದೆ. ಇಲ್ಲಿ ನನ್ನ ಊರು ಇಲ್ಲೇ ಪಕ್ಕದಲ್ಲಿ ತಾಂಬ, ನಾನಿರೋದು ಬಿಜಾಪುರ. ನಾನು ಯಾಕೆ ಇವ್ರದ್ದು ಗುರುಗಳದೊಂದು ಲಾಗ್ ಮಾಡಬಾರ್ದು ಅಂತ ತಲೆಯೊಳಗೆ ಬಂತು. ಇಲ್ಲಿ ಎಲ್ಲರಿಗೆ ಕೇಳಿದೆ, ಮಾಡಿರಿ ಅಂದರು. ಯಾಕೆ ಇದನ್ನು ಮಾಡಬೇಕಂತ ಬಂತು ಅಂದ್ರೆ, ಒಬ್ಬ ಶಿಕ್ಷಕರು, ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸಂತಾಗಿದ್ದು, ಗುರುಗಳಾಗಿದ್ದು, ಹಾಂ ಪವಾಡ ತೋರಿಸಿದ್ದು, ಈ ಊರೊಳಗೆ ಅಥರ್ಗದೊಳಗೆ ಇಲ್ಲಿ ತನಕ ಅವರಿಗೆ ದೇವರಂತೆ ಕಾಣಿಸ್ತಾರೆ.
ದೇವರ
ನನಗನ್ಸಿಬೋದು ಪ್ರತಿಯೊಬ್ಬರ ಮನೆಯೊಳಗೆ ಇವ್ರ ಫೋಟೋ ಇರ್ಬೋದು.
ಇದಾವ್ರಿ.
ಹಾಂ, ಅದಕ್ಕೆ ಆ ದೇವರಂತ ಪ ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಇವತ್ತು ದೇವರಂತ ಪಾಲಿಸ್ತಾರೆ. ಎರಡು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ಇಲ್ಲಿ ತನಕ, ಇಪ್ಪತ್ತೆರಡಕ್ಕೆ ಇಲ್ಲಿ ಪೋಸ್ಟಿಂಗ್ ಆಗಿತ್ತು ಅವ್ರದ್ದು. ಅಲ್ಲಿಂದ ಇಲ್ಲಿ ತನಕ ಇಲ್ಲೇ ಐಕ್ಯ ಆಗ್ಯಾರ, ಇಲ್ಲೇ ಹಿಂದ್ಗಡೆ ಅವ್ರ ಸಮಾಧಿಗಳವ. ಹಾಂ, ಇದನ್ನು ಮಾಡಬೇಕು ಅಂತೇಳಿ ಒಬ್ಬರು ಶಿಕ್ಷಕರು ಜ ಒಂದು ಜಗತ್ ಪ್ರಸಿದ್ಧಿ ಅಂದ್ರೆ ಸಮಾಜ ಪ್ರಸಿದ್ಧಿ ಪಡೆದು ಸಮಾಜದಲ್ಲಿ ದೇವರಾಗಬೇಕು ಅಂದ್ರೆ ಅವ್ರು ಯಾವ ಥರ ಇದ್ದಿರಬೇಕು ಅನ್ನೋದು ಇನ್ನೊಬ್ಬ ಶಿಕ್ಷಕರಿಗೆ ಮಾರ್ಗದರ್ಶನ ಆಗಲಿ ಅಂತ ತಿಳ್ಕೊಂಡು ನಾನು ಇದನ್ನು ಲಾಗ್ ಮಾಡ್ತಾಯಿದ್ದೀನಿ. ದಯಮಾಡಿ ಬನ್ನಿ, ಅವ್ರ ಜೊತೆ ಹೋಗೋಣ. ನಮಸ್ಕಾರ.
ಶ್ರೀ ಗುರು ರೇವಣಸಿದ್ದೇಶ್ವರ ಮಠ. ಈ ಮಹಾಮಠದ ದಿವ್ಯವಾದಂಥ ಲೀಲೆಗಳು ಈ ಮಹಾಮಠಕ್ಕೆ ನಡೆದುಕೊಂಡು ಈ ಮಹಾಮಠದ ಕಟ್ಟಡವನ್ನು ಶ್ರೀ ಆರ್ ಆರ್ ಕಲ್ಲೂರು ಇವರ ಶ್ರೀಮತಿಯರಾದ ಶ್ರೀ ಮೀನಾಕ್ಷಿ ತಾಯಿ ಆರ್ ಕಲ್ಲೂರವರು ಇವರ ಒಂದು ಸ್ಮರಣಾರ್ಥವಾಗಿ ಒಂದು ಸೇವಾಭಾವದಿಂದ ಈ ಮಹಾ ಕಲ್ಯಾಣ ಮಂಟಪವನ್ನು ಕಟ್ಟಿಸಿಕೊಟ್ಟಿದ್ದಾರೆ.
ಇದುವೇ ಶ್ರೀ ಗುರು ರೇವಣಸಿದ್ದೇಶ್ವರ ಮಠವು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ನಮ್ಮೂರಿಗೆ ಶಿಕ್ಷಕರಾಗಿ ಬಂದು ಅಲೌಕಿಕ ಪಾರಮಾರ್ಥವೆರಡನ್ನೂ ನೀಗಿ ಪರಮ ಶಿವಯೋಗಿ ತಾನೆಂದೆನಿಸಿ ಸಂಸಾರದೊಳಿದ್ದು ಒಂದು ಕಡೆ ಶಿಕ್ಷಕರಾಗಿ, ವೃತ್ತಿಯೊಳ ಶಿಕ್ಷಕರಾಗಿ ದೇವರಾದಂಥ ದೇವರನ್ನು ಕಂಡಂಥ ಮಹಾದೇವರು ಶ್ರೀ ಗುರು ರೇವಣಸಿದ್ದೇಶ್ವರ ಮಠ.
ಹಾಂ ಇವರು ಈಗ ಏನದಲ್ರಿ ಗುರುಗಳೇ, ಇವರು ಪ್ರಾಪರ್ ಅಥರ್ಗದವ್ರೇ ಏನು ಬೇರೆಯವರು?
ಇಲ್ಲ ಸರ್, ಮನುಗುಳಿಯವರು.
ಮನಗೂಳಿಯವರು.
ಮನುಗುಳಿ ಮನುಗುಳಿಯವರು ಆ ರೆಡ್ಡಿಯವರ ಮನೆತನ.
ಹಾಂ, ಆ ಕಡೆ ನೋಡಿ ಹೇಳ್ರಿ ಸರ್. ಹಾಂ ಹಾಂ,
ಆ ಊರಲ್ಲಿ ಶಿವಪ್ಪ ಮತ್ತು ಲಕ್ಷ್ಮೀಬಾಯಿ ಇವರ ತಂದೆ ತಾಯಿಗಳು.
ಇಲ್ಲೇ ಮನಗೂಳಿ ಅದ ರೀ, ಇದೆ ಇಲ್ಲೇ ಮೂ ಹಾಂ ಹಾಂ
ಮನುಗುಳಿ, ವಿಜಾಪುರ ಹತ್ರ ಮನುಗುಳಿ. ಅಲ್ಲಿ ಇದು ಹದಿನೆಂಟುನೂರ ಎಂಬತ್ತೊಂಬತ್ತರೊಳು ಮನುಗುಳಿ ಗ್ರಾಮದೊಳು ಹುಟ್ಟಿ ಅಲ್ಲೇ ಯಾವ ತಮ್ಮ ಶಿಕ್ಷಕ ಪ್ರಥಮ ಒಂದನೇ ಹಿಡಿದು ಏಳನೇವರೆಗೆ ಅಲ್ಲೇ ಮುಲ್ಕಿ ಪರೀಕ್ಷೆಯನ್ನು ಮುಗಿಸಿ ಆಗಿನ ಕಾಲಕ್ಕೆ ಅವರು ಮಾಸ್ತರ್ ಅಂತೇಳಿ ಅಪಾಯಿಂಟ್ಮೆಂಟ್ ಆದರು.
ಹಾಂ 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 ಹಾಂ
ಅಲ್ಲಿ ಶುರುವತ್ತಿಗೆ ಅಕ್ಕ ಅಪಾಯಿಂಟ್ಮೆಂಟ್ ಆಗಿ ಉಕ್ಕುಮನಾಳ ಉಕ್ಕುಮನಾಳ ಉಕ್ಕುಮನಾಳದೊಳು ಸೇವೆಯನ್ನು ಸಲ್ಲಿಸಿ ಅಲ್ಲಿ ಒಂದು ಎರಡು ಮೂರು ವರ್ಷ ಇದ್ದು ಅಲ್ಲಿಂದ ಗೋರ್ಮೆಂಟ ನೇರವಾಗಿ ಅಥರ್ಗಕ್ಕೆ ಅವರನ್ನು ವರ್ಗಾವಣೆ ಮಾಡಿದ್ರು.
ಹುಕುಮ್ನಾಳ. ಹಾಂ ಹಾಂ ಹಾಂ
ಈ ಮಾ ಅಥರ್ಗಾ ಊರಿಗೆ ಬಂದು ಇಲ್ಲಿ ಆವಾಗ ಅವರು ಬಂದ ಎಳೆದೊಳಗೆ ಬಹಳ ಕಂದಾಚಾರ ಮತ್ತು ಜನರಲ್ಲಿ ಮೂಢನಂಬಿಕೆಗಳು, ಅಷ್ಟೇ ಅಲ್ಲದೆ ಇಲ್ಲಿ ಕೆಲವೊಂದು ರಾಡಿ ಆಡುವಂಥ ಪದ್ಧತಿ, ಬಣ್ಣ ಆಡೋದು ಬಿಟ್ಟು ರಾಡಿ ಆಡುವಂಥ ಪದ್ಧತಿ, ಇವೆಲ್ಲವನ್ನು ಸರ್ ತಾವು ಶಿಕ್ಷಕರಾಗಿ ತಮ್ಮ ಮಕ್ಕಳನ್ನು ದಿನಾಲು ಪಾಲನೆ ಮಾಡ್ತಾ ಮಾಡ್ತಾ ಒಂದು ಕಡೆ ಇಲ್ಲ ಈ ಊರಿಗೆ ನಾನು ಒಂದು ಮಾರ್ಗದರ್ಶನವಾದರೆ ಸೂಕ್ತವಾದ ಮಾರ್ಗದರ್ಶನ ಕೊಡೋಣಂತೇಳಿ ಅವ್ರು ಇಲ್ಲೇ ಒಬ್ಬರ ಮನೆತನದೊಳಗೆ ಬಾಡಿಗೆ ಇದ್ರಪ್ಪ.
ಹ್ಞೂ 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 ಹಾಂ
ಇಲ್ಲೇ ಬಾಡಿಗೆ ಇದ್ದು ಇಲ್ಲಿ ಯಾವತ್ತೂ ಎಡಬಿಡದೆ ಹದಿನೆಂಟು ತಾಸು ಕಲಿಸೋದು ಅಂದರೂ ಕೂಡ ಅಡ್ಡಿ ಇಲ್ಲ.
ಹಾಂ
ಯಾವತ್ತು ಮಕ್ಕಳು ಯಾರು ಬಡವ ಬಲ್ಲಿದ್ರಿದ್ರೆ ಪಾಟಿ ಪೆನ್ಸಿಲ್ ಇದ್ದಿಲ್ಲ ಅಂದರೆ ತಾವೇ ಹಾಕೋಬೇಕು, ಅವ್ರ ಮನೆಗೆ ಹೋಗಿ ಹುಡುಗರನ್ನ ಕರ್ಕೊಂಬರ್ಬೇಕು.
ಹಾಂ
ಮತ್ತು ಅಷ್ಟೇ ಅಲ್ಲದೆ ಕೇವಲ ಶಿಕ್ಷಕರಾಗಿ ನಮ್ಮ ಊರಿಗೆ ಬರಲಿಲ್ಲ ಅವರು, ಒಬ್ಬ ದೇವರಾಗಿಯೇ ಒಬ್ಬ ಅವತಾರ ಪುರುಷರಾಗಿಯೇ ಬಂದರು.
ಹಾಂ
ಈ ಊರೊಳಗೆ ಎಷ್ಟೋ ಕೆಲವೊಂದು ಧರ್ಮ ಧರ್ಮಕ್ಕೆ ವಿರೋಧವಾದ ಆಚರಣೆಗಳಿದ್ದು ಎಲ್ಲರನ್ನು ಧರ್ಮವಂತರಾಗ್ರಪ್ಪ, ಎಲ್ಲರೂ ಧ್ಯಾನ ಮೌನ ಜಪ ತಪಂಗಳೊಳಗೆ ಭಾವನೆ ನೀಡ್ರಿ, ಆ ಮೂಢನಂಬಿಕೆ ಕಂದಾಚಾರನ ಬದಿಗೊತ್ತಿರಿ, ಇದರಿಂದ ನಿಮ್ಮ ಮಕ್ಕಳನ್ನು ಒಂದು ಆಸ್ತಿನೇ ಮಾಡ್ಬೇಕಾದ್ರೆ ನೀವು ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಈ ಶಿಕ್ಷಣದಿಂದಲೇ ಜಗತ್ತಿಗೆ ಏನಾದರೂ ಸಾಧ್ಯ ಅಂತೇಳಿ ಒಂದು ಕಡೆ ಲೌಕಿಕದೊಳಗೆ ತಮ್ಮ ಸಂಸಾರಕ್ಕೆ ಮಾಸ್ತರಾದರೂ ಕೂಡ ಅವರು ಪಾರಮಾರ್ಥ ಪರಮಶಿವಿಗಳಾದರು ಅಂದರೂ ಕೂಡ ಅಡ್ಡಿ ಇಲ್ಲ.
ಹ್ಞೂ ಹಾಂ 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 ಇಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರೊಳಗೆ ಬಂದ್ರಿ ಸರ್ ಅವರು.
ಅಂಥ ಶಿವಿಗಳು ಹದಿನೆಂಟುನೂರ ಎಂಬತ್ತೊಂಬತ್ತರೊಳಗೆ ಹುಟ್ಟಿದ್ರಿಪ್ಪ.
ಹುಟ್ಟು. ಹಾಂ,
ಈ ಊರಿಗೆ ಅಥರ್ಗಾ ಊರಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡಕ್ಕೆ ಬಂದರು.
ಹತ್ತೊಂಬತ್ತು ನೂರ ಇಪ್ಪತ್ತೆರಡಕ್ಕೆ ಇಲ್ಲಿ ಬಂದ್ರಿ.
ಎರಡಕ್ಕೆ ಇಲ್ಲಿಗೆ ಬಂದ್ರಪ್ಪ.
ಅಚ್ಚಾ ಅಚ್ಚಾ, ಅಂದರೆ ಬ್ರಿಟಿಷ್ ಕಾಲದಾಗೆ ಇಲ್ಲಿ ಬಂದಾರ್ರಿ.
ಈ ಊರಿಗೆ ಬಂದು ನಮ್ಮ ಕನ್ನಡ ಶಾ ಹಾಂ ಇಲ್ಲಿದ್ರಪ್ಪ.
ಹಾಂ ರೀ
ನಮ್ಮ ಕನ್ನಡ ಶಾಲೆ, ಹೆಣ್ಣು ಮಕ್ಕಳ ಕನ್ನಡ ಶಾಲೆ ಅಂತೀವ್ರಿ ಈಗ, ಅವ್ರು ಮೊದಲು ಕಲಿಸಿದ ಸ್ಕೂಲ.
ಹಾಂ ರೀ, ಅದು ರೀ.
ಅಲ್ಲಿ ಅವ್ರು ಬಂದು ಅವರೇ ಹೆಣ್ಣು ಮಾಸ್ತರು.
ಹಾಂ ರೀ ಹಾಂ
ಅವ್ರ ಜೊತೆ ನಮ್ಮ ಊರೊಳಗೂ ಇನ್ನೂ ಶಿವಗೊಂಡಪ್ಪ ಮಾಸ್ತರು, ಶಿವಗೊಂಡಪ್ಪ ಮಾಸ್ತರ್ ಬಿರಾದಾರ ಅಂಥೇಳಿ, ಇನ್ನೂ ಯಾರೋ ಇನ್ನೊಂದು ಇಬ್ಬರು ಹಳಿ ಮಾಸ್ತರ್ ಇದ್ರಪ್ಪ.
ಹಾಂ ಹಾಂ ಹಾಂ
ಅವರು ಅವ್ರ ಜೊತೆನ ಅವರು ಕಾಯಕ ಮಾಡ್ತಿದ್ರು.
ಹಾಂ
ಇವರು ಕಾಯಕ ಮಾಡೋದನ್ನು ಕಂಡು ಅವರು ಕಾಯಕ ಯೋಗಿಗಳಾದರು, ಇವರ ಕರ್ತವ್ಯನ ಕಂಡು.
ಹಾಂ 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 ಹಾಂ
ಅಷ್ಟೇ ಅಲ್ಲದೆ ಇಲ್ಲಿ ಈ ಊರಿಗೆ ಬಂದ ಮೇಲೆ ಈ ಊರೊಳಗೆ ಇದರೊಳಗನೆ ವಿರಕ್ತ ಮಠ ಅಂತ ಬರ್ತಾ ಇದೆ, ಮರಿದೇ ಊರಾಗಿನ ಕಾಲದ ಸ್ವಾಮಿಗಳು.
ಹಾಂ
ಅವ್ರನ್ನ ಕಂಡು, ಇಲ್ರಪ್ಪ ನನಗೆ ನೀವು ಗುರುಕರ್ಣೆಯನ್ನು ಕೊಡಬೇಕು, ದೀಕ್ಷಾ ಕೊಡಬೇಕು, ನೀವು ಗುರುಗಳಾಗಬೇಕು ಅಂತೇಳಿ ಹಂಬಲ ಪಟ್ರು.
ಹಾಂ
ಬೇಡ್ರಪ್ಪ ಒಂದು ಸ್ವಲ್ಪ ಅತನಿಗೆ ಹೋಗಿ ಬರ್ರಿ. ಆವಾಗ ಅಥಣಿ ಮುರುಗೇಂದ್ರ ಶಿವಿಗಳಿದ್ರು, ಆ ಅಥಣಿ ಮುರುಗೇಂದ್ರ ಶಿವಿಗಳು ಅವ್ರ ಹತ್ರ ಹೋಗಿ ಒಂದು ಇಪ್ಪತ್ತೊಂದು ದಿನ ಇದ್ದಾರೆ.
ಹಾಂ ರಥನಿ ಮುರುಗೇಂದ್ರ ಸ್ವಾಮಿ. ಹಾಂ ಹಾಂ ಹಾಂ
ಅವ್ರು ಏನು ಕಾಯಕ್ಕೆ ಹಚ್ಚಲಿಲ್ಲ. ಆ ಕಟ್ಟಿಗೆ ನೋಡಿ ಮಠಕ್ಕೆ ಶುದ್ಧೀಕರಣ ಮಾಡು.
ಹಾಂ ಹಾಂ
ಅವ್ರು ಇಪ್ಪತ್ತು ದಿವಸ ಇದ್ದರು ಅಥಣಿ ಶಿವಗಳು ಇವರು ಮಾತಾಡಿಸ್ಲಿಲ್ಲ.
ಹಾಂ
ಇಪ್ಪತ್ತೊಂದನೇ ದಿನ ಅವ್ರ ಕಾರ್ಯಕ್ರಮ ಮಾಡುವಾಗ, ಬಾರಪ್ಪ ರೇವಣಸಿದ್ದಪ್ಪ, ಇಲ್ರಪ್ಪ ಹೇಳ್ರಿ ತಮ್ಮ ಅಪ್ಪನೇ ದರ್ಶನ ನಿಂತೀನಿ, ಯಾಕೆ ಬಂದ್ಯಪ್ಪ?
ಹಾಂ ಹಾಂ
ನಾ ದೀಕ್ಷಾ ತಗೋಬೇಕಂತ ಮಾಡೀನ್ರಿ ಬುದ್ಧಿ ನಿಮ್ಮ ಕೈಲೆ.
ಹಾಂ
ಬೇಡ, ನೀನು ಅಲ್ಲೇ ಅಥರ್ಗಕ್ಕೆ ಹೋಗು, ಮರಿದೇವ್ರಂತೂ ಸ್ವಾಮಿಗಳದಾರ, ಅವರೇ ನೀನು ಗುರುಗಳಾಕ್ಕಾರ, ನೀನು ಅವ್ರ ಕೈಲೇನೆ ನೀನು ಗುರುಪುತ್ರನಾಗು, ಅವರಿಂದ ನೀನು ಮೋಕ್ಷ ಆಗ್ತದ, ಈಗ ಹೋಗು ಅಂತೇಳಿ ಆ ಶ್ರೀಗಳು ಅಥಣಿ ಮುರುಗೇಂದ್ರ ಶಿವಗಳು ಹೇಳಿದಾಗೆ ಹೊಳ್ಳಿ ಬಂದು ಈ ಮಠ ಮೊದಲು ಮೂಲ ಮೂಲವಾಗಿ ಮರಿದೇವರಂತ ಸ್ವಾಮಿಗಳು ವಿರಕ್ತ ಮಠ, ವಿರಕ್ತ ಮಠದ ಸ್ವಾಮಿಗಳು ಪೀಠಾಧಿಪತಿಗಳು ಬಂದು ಪೀಠಾಧಿಪತಿ ಮುರ ಮರಿದೇವ್ರ ಸ್ವಾಮಿಗಳ ಹತ್ರ ಅವರು ಲಿಂಗ ದೀಕ್ಷೆಯನ್ನು ಪಡ್ಕೊಂಡ್ರು, ಪ್ರಸಾದ ದೀಕ್ಷೆಯನ್ನು ಪಡ್ಕೊಂಡ್ರು.
ಹಾಂ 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 ಮರಿದೇವರ ವಿರಕ್ತ ಮಠ ರೀ ಇದು. ಹಾಂ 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 ಹಾಂ
ಆ ಪ್ರಸಾದ ದೀಕ್ಷೆ ಲಿಂಗ ದೀಕ್ಷೆ ಎರಡು ಪಡ್ಕೊಂಡು ದಿನಾಲು ಮೂರು ಹೊತ್ತು ಪಾದೋಕ ತೊಗೊಂಡು ಪ್ರಸಾದ ಮಾಡ್ತಿದ್ರು.
ಹಾಂ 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 ಹಾಂ
ಮೂರು ಹೊತ್ತು ಅವ್ರ ಜಳಕ ಪೂಜೆ, ಯಾರು ರೇವಣಸಿದ್ದೇಶ್ವರ ಮಾಸ್ತರದ್ದು ಮೂರು ಹೊತ್ತು ಜಳಕ ಪೂಜೆ, ಮೂರು ಹೊತ್ತು ತ್ರಿಕಾಲ ಪೂಜಾ ನಿಷ್ಠರು.
ಮೂರು ಹೊತ್ತು ರೀ. ಹಾಂ ಹಾಂ
ಅಷ್ಟೇ ಅಲ್ಲದೆ ಆಚಾರವಂತರು, ಧರ್ಮವಂತರು.
ಹಾಂ
ಮತ್ತು ಅವ್ರು ಈ ಊರೊಳಗೆ ಬಂದು ಎಲ್ಲರಿಗೂ ಧರ್ಮ ಬೋಧನೆಯನ್ನು ಮಾಡ್ತಿದ್ರು.
ಹಾಂ
ನೋಡ್ರಪ್ಪ, ಎಲ್ಲರ ಮಾನವ ಜನ್ಮ ಶ್ರೇಷ್ಠ, ಮಾನವ ಜನ್ಮಕ್ಕೆ ಎಲ್ಲರೂ ನಿಮ್ಮ ಮಕ್ಳಿಗೆ ಏನು ಮಾಡ್ರಿ, ಆ ಆಸ್ತಿಯನ್ನು ಮಾಡ್ಬೇಕಾದ್ರೆ ಮಕ್ಕಳನ್ನ ಕಲಿಸ್ರಿ.
ಹಾಂ ಹಾಂ
ಶಿಕ್ಷಣದಿಂದಲೇ ಜಗತ್ತಿನ ಸಾಧ್ಯ ಸಮೃದ್ಧಿ, ನಿಮ್ಮ ಶರೀರ ಸಂಪತ್ತು ಮನೆತನ ಬೆಳೆಯೋದು.
ಹಾಂ
ಈ ರೀತಿಯಿಂದ ಎಲ್ಲರೂ ಬೋಧನೆಯನ್ನು ಮಾಡಿ ಇಡೀ ಊರಿನ ಎಲ್ಲ ಮಕ್ಕಳನ್ನು ಒಳ್ಳೆಯ ಜ್ಞಾನದ ಶಿಕ್ಷಣವಂತರು ಮಾಡೋದು.
ಹಾಂ
ಇಂಥ ಪಶುಗಳು ಮುಂದೆ ಇಲ್ಲೇ ಮೂರು ವರ್ಷ ಇರ್ತಾ ಇರ್ತಾ ಇದ್ದಾಗ ಮುಂದೆ ಅವರಿಗೆ ಈರಮ್ಮ ಅಂಥೇಳಿ ಪತ್ನಿ, ಅವರ ಮನೆಯವರ ಹೆಸರು ಈರಮ್ಮ.
ಹಾಂ ಹಾಂ
ಒಬ್ಬ ಮಗ ಹುಟ್ಟಿದ ಮೊದಲನೇದವನು.
ಹಾಂ
ಇದೇ ಊರೊಳಗನೆ ಇದ್ದಾಗ ಇಲ್ಲಿ ಅಪ್ಪಗಳ ಬಲ್ಲಿ ಬಂದು ಸೇವನೆ ಮಾಡ್ತಿದ್ರು, ಶಾಲೆಯನ್ನು ಕಲಿಸ್ತಿದ್ರು.
ಹಾಂ
ಇಲ್ಲಿ ಒಬ್ಬರು ಮನೆಯೊಳಗಿದ್ದಾಗ ಅವ್ರ ಅಪ್ಪಗಳು ತಮ್ಮ ಮನ್ಯಾಗ ರೇವಣ ಸಿದ್ದಪ್ಪ ಶರಣರು ಲಿಂಗ ಪೂಜೆ ಕೂತಿದ್ರು.
ಹಾಂ
ಅವ್ರ ಮಗ ಓಡ್ಕೋತ ಮಾಡಿದ ಮೇಲೆ ಹೋದ, ಹೋಗಿ ಅವ್ನು ಕೆಳಗಡೆ ಬಿದ್ದ, ಪ್ರಾಣ ಬಿಡ್ತು ಹುಡುಗ.
ಹಾಂ ಹಾಂ
ಆ ಹುಡುಗ ಪ್ರಾಣ ಬಿಟ್ಟಾಗ ಅವನ ಹೆಸರು ಮಲ್ಲಪ್ಪ ಮಲ್ಲಪ್ಪ ಅಂತಾರೆ, ಅವ್ರ ಹಿರಿ ಮಗ ಮಲ್ಲಪ್ಪ ಅನ್ನೋ ಹುಡುಗ ಪ್ರಾಣ ಬಿಡ್ತು.
ಹಾಂ ಹಾಂ
ಪ್ರಾಣ ಬಿಡ್ತು ರೇವಣ ಸಿದ್ದೇಶ್ವರ ಮಾಸ್ತರ್ ಮಗ, ಸ್ವತಃ ತಮ್ಮ ಮಗ.
ಹಾಂ ಯಾರ ಮಗ ರೀ ಸರ್ ಅವ್ರು ಬಿದ್ದವರು? ಮಗ. ಹಾಂ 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 ಬಿದ್ದು ಹಾಂ
ಅವ್ರು ಲಿಂಗ ಪೂಜೆ ಮಾಡ್ಕೊಂಡು ಬಿಟ್ಟು ಹೇಳಿಲ್ಲ. ಇಡೀ ಓಣಿ ಎಲ್ಲ ಜನರು ಕೂಡಿದ್ರು.
ಹಾಂ
ಏನ್ರಪ್ಪ ಶಾಣ್ರ ಇನ್ನ ಪೂಜೆ ಕೂತಾರ ಸರು, ಆ ಹುಡುಗ ಹೊರಗಡೆ ಜೀವ ಬಿಟ್ಟದ ಆಯ್ತಂತೆ.
ಹಾಂ
ಅವ್ರು ಲಿಂಗ ಪೂಜೆ ಮಾಡ್ಕೊಂಡು ಹೊರಗೆ ಬಂದ್ರೆ ಅವ್ರ ಮಡದಿಯವ್ರು ಹೇಳಿದ್ರು, ಅಲ್ರಪ್ಪ ನಿಮ್ಮ ಮಗ ಹಿಂಗಾಗ್ಯದ. ಹೌದೇನ್ರಮ್ಮ, ಅವ್ರು ಇಷ್ಟು ಚಂದ್ರ ಭಾಷೆ ರೀಪ, ಹೌದೇನ್ರಮ್ಮ, ನೋಡೋಣ್ರಪ್ಪ ಲಿಂಗದೇವ್ ಏನ್ ಮಾಡ್ತಾನ, ಗುರುಗಳ ಆಶೀರ್ವಾದ ಇದ್ರ ಆತದ. ಅವ್ರು ಲಿಂಗ ಪೂಜೆ ಮಾಡ್ಕೊಂಡು ಬಂದು ಬಸವ ಬಸವ ಗುರುವೆ ಅಂತೇಳಿ ಆ ಖುಷಿ ಕೈ ಹಚ್ಚಿದಾಗ ಸತ್ತಕ್ಕೂ ಜೀವಂತ ಆಯಿತು ಅಂತ ಅವ್ರು ಮಾಡಿದ ಮೊದಲನೇ ಪವಾಡ.
ಬಾಪ್ರಿ. ಹಾಂ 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 ಹಾಂ
ಎಂತಪ್ಪ ಮಹಾಶಿವೆಗಳು ಅವ್ರು ಲಿಂಗ ಪೂಜೆ ಕುಂತಾಗ ಎಷ್ಟೋ ಜನರು ಬಂದು ಅವಾಗ ಹಿಂದಕ್ಕೆ ಅದು ಬಣ್ಣ ಆಡುವಂಥ ಪದ್ಧತಿ, ಬಣ್ಣ ಆಡೋದು ಬಿಟ್ಟು ಕ ರಾಡಿಯನ್ನು ಎರ್ಸಲ್ಕತ್ರು.
ಹಾಂ ಹಾಂ
ಆ ಪೋಳ್ ಲಿಂಗ ಪೂಜೆ ಕೂತಿದ್ರು ಅವಾಗ. ಅವರಿಗೆ ರಾಡಿಯನ್ನು ಎರ್ಸಲ್ಕತ್ತಾಗ ಅವ್ರಿಗೆ ಯಾಕೆ ಎರ್ಸ್ತೀರಪ್ಪ ಅಂತಲ್ಲಿಲ್ಲ, ಹಾಗೆ ಸುಮ್ಮ ಕೂತ್ರು. ಅಲ್ಲಿಂದ ಊರೊಳಗಿನ ಹಂತ ರಾಡಿ ಹೊಲಸು ಎಲ್ಲ ಥರದ ರಾಡಿಯನ್ನು ಒಗದ್ರು, ಎಂಡಿ ರಾಡಿ ಒಗದ್ರು.
ಹಾಂ
ಆಮೇಲೆ ಏನು ಅವ್ರಿಗೆ ಏನು ಹೊಳ್ಳೆ ಎಲ್ಲಿಲ್ಲ.
ಹಾಂ
ಅವ್ರು ಹಾಗೆ ಒಗಿತಾ ಇದ್ದಾಗ ಒಂದು ಗಂಟವರೆಗೆ ಒಗದ್ರು. ಅವರು ಲಿಂಗ ಪೂಜೆ ಕೂತಲ್ಲೇ ಒಂದು ಹುಲಿ ರೂಪವನ್ನು ತಾಳಿದರು ಅಂತ ಕೆಸಿಂದಿದ್ದ ಅವ್ರದ್ದು ಎರಡನೇ ಪವಾಡಗಳು.
ಎರಡನೇ ಪವಾಡ
ಸ್ವತಃ ಅವ್ರು ಲಿಂಗ ಪೂಜೆ ಕುಂತಾಗ ಇಂತಪ್ಪ ಮಹಾತ್ಮರು ಒಂದು ಕಡೆ ಅಷ್ಟೇ ಹದಿನೆಂಟು ತಾಸನ್ನು ಕಾಯಕ ಮಾಡುವಂಥ ಶಿಕ್ಷಕ, ಮಹಾಶಿಕ್ಷಕರು.
ಕುಂತಾಗ. ಹಾಂ ಹಾಂ
ಈ ಒಂದು ಕಡೆ ಪಾರಮಾರ್ಥ ಪರಮಶಿವಿಗಳು ಅನಿಸ್ಬಿಟ್ರು.
ಹಾಂ
ಸಂಸಾರವನ್ನು ಮಾಡ್ತಾ ಮಾಡ್ತಾ ಪರಮಶಿವಿಗಳು.
ಹಾಂ
ನಾವು ಹಿಂದೆ ಕೇಳ್ತಾ ಇದ್ದೇವೆ, ಕಲವು ಶರಣ ಬಸವೇಶ್ವರರು, ನಾಲ್ವತ್ತಾಡು ವೀರೇಶ್ವರರು, ಅವರೆಲ್ಲ ಸಂಸಾರವನ್ನು ಮಾಡಿ ಮಹಾಶಿವಶರಣರಾಗಿದ್ದು ಕೇಳ್ತಾ ಇದ್ದೇವೆ.
ಹಾಂ ಹಾಂ
ಇವರು ಈಗಿನ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಪರಮವಾದಂಥ ಧರ್ಮದ ನಂಬಿಕೆ, ಆಚಾರ ವಿಚಾರ, ಸದ್ಗುಣ ಶಿರೋಮಣಿ ಮತ್ತು ಮಕ್ಕಳೇ ನಿಜವಾದಂಥ ದೇವರ ಹಂಬಲವನ್ನಿಟ್ಟು ಆ ಮಕ್ಕಳಿಗೆ ಎಡಬಿಡದ ಮಹಾಶಿಕ್ಷಣವನ್ನು ಕೊಟ್ಟು ಸ್ವತಃ ಅವ್ರಿಗೆ ಏನು ಇದ್ರ ತಮ್ಮ ಖರ್ಚಿನಿಂದ ಕೊಟ್ಟು ಆಲನೆ ಪಾಲನೆಯನ್ನು ಮಾಡಿ ಇಡೀ ಊರ ಸುತ್ತ ನೂರ ಊರುಗಳಿಗೆ ಒಬ್ಬ ಆದರ್ಶ ಮಾರ್ಗ ಶಿಕ್ಷಕರು.
ಹ್ಞೂ
ಇವರು ಶಿಕ್ಷಕರಲ್ಲಪ್ಪ, ಸಾಕ್ಷಾತ್ ಶರಣರು. ಇವರು ಶರಣರಲ್ಲಪ್ಪ, ಸಾಕ್ಷಾತ್ ಪರಮೇಶ್ವರ ರೂಪ ಅಂತೇಳಿ ಹಿಂದಿನವರೆಗೆ ಶ್ರೀ ರೇವಣಸಿದ್ದೇಶ್ವರ ಅವತ್ತು ವಿರಕ್ತ ಮಠ ಹೋಗಿ ಅಪ್ಪಗಳು ಮುಂದೆ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೈದಕ್ಕೆ ಲಿಂಗೈಕ್ಯರಾದರು.
ಹ್ಞೂ ಯಾವ ಇಸ್ವಿಯೊಳಗೆ ಲಿಂಗೈಕ್ಯರಾದ್ರಿ?
ಲಿಂಗೈಕ್ಯರಾದಾಗ ಅವರು ಶ ಹತ್ತೊಂಬತ್ತು ನೂರ ಇಪ್ಪತ್ತೈದು ಇಪ್ಪತ್ತೈದು ಅವಾಗ ಲಿಂಗೈಕ್ಯರಾದರು.
ಹತ್ತೊಂಬತ್ತು ನೂರ ಇಪ್ಪತ್ತೈದರೊಳಗೆ ಲಿಂಗೈಕ್ಯ. ಹಾಂ ಹಾಂ
ಅವ್ರು ಲಿಂಗೈಕ್ಯರಾದಾಗ ಆ ದೇಹವನ್ನು ಮನುಗಳಿಗೆ ಒಯ್ಬೇಕಂತ ಹಿರಿಯರು ಮಾಡ್ಕೊಂಡಿದ್ರು ಅಲ್ಲಿ ಅವರು.
ಹಾಂ
ಇಲ್ಲಿ ಮಠದ ಸ್ವಾಮಿಗಳೇನು ದೀಕ್ಷಾ ಕೊಟ್ಟಿದ್ದಾರೆ ಮರದೇವ್ರ ಸ್ವಾಮಿಗಳು, ಬೇಡ ನನ್ನ ಶಿಷ್ಯ ಅಡಿಕೆ ಇರಲಿ, ನಾನು ಬಲಗಡೆ ಆತೇನೆ, ಮೊದಲು ನಾನು ನಮಸ್ಕಾರ ಮಾಡಿ ಹೋಗಿ ನನ್ನ ಶಿಷ್ಯರಿಗೆ ನಮಸ್ಕಾರ ಮಾಡಬೇಕು, ನನಗೆ ಅಡಿಕೆ ಇರಬೇಕು ನನ್ನ ಶಿಷ್ಯ ಅಂತೇಳಿ ಸ್ವತಃ ವಿರಕ್ತ ಮಠದ ಸ್ವಾಮಿಗಳೇ ಅವರ ಶರೀರಕ್ಕೆ ಇಲ್ಲೇ ಅವರ ಸಂಸ್ಕಾರ ಮಾಡ್ರಿ ಅಂತ ಇಲ್ಲೇ ಸಮಾಧಿ ಮಾಡಿಕೊಂಡ್ರು.
ಹಾಂ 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 ಓಹೋ ಹೋ ಹಾಂ
ಆವತ್ತಿನ ಹಿಡಿದು ಹಿಂದಿನವರೆಗೆ ಅದು ರೇವಣಸಿದ್ದೇಶ್ವರ ಮಹಾಮಠ, ರೇವಣಸಿದ್ದೇಶ್ವರ ಮಹಾಮಠ ಅಂತೇಳಿ ಇಡೀ ನಮ್ಮ ಜಿಲ್ಲೆಯೆಲ್ಲ karnataka ಆದ್ಯಂತ ಒಂದು ವಿಶ್ವ ಪ್ರಸಿದ್ಧ ಅಂದರೂ ಕೂಡ ಅಡ್ಡಿಲ್ಲ ಅಂತ ಪರಮ ಒಂದು ಕಡೆ ಶಿಕ್ಷಣ, ಒಂದು ಕಡೆ ಶಿಕ್ಷಕರು, ಅದೇ ರೀತಿಯಿಂದ ಪಾರಮಾರ್ಥವನ್ನು ನಡ್ಕೊಂಡು ಒಂದು ಗುರುವಿಗೆ ಮೀರಿದಂಥ ಶಿಷ್ಯನಾಗಿ ಮಹಾಪರಮ ಶುಭ ಶರಣರು ಅಂತೇಳಿ ಇವತ್ತಿನ ದಿವಸ ಅವರದ್ದು ಕೀರ್ತಿ ಜಗಜ್ಜಾಹಿರವಾಗಿದೆ.
ಹ್ಞೂ ಹ್ಞೂ ಅವರಿಬ್ಬರದು ಸಮಾಧಿಗಳು ಇಲ್ಲೇ ಅದಾವ್ರಿ ಅಪ್ಪ.
ಇಲ್ಲರಪ್ಪ, ಅವರ ಸರ್ ರೇವಣಸಿದ್ದೇಶ್ವರ ಸಮಾಧಿ ಇದು ಇಲ್ಲೇ ಅದಾರೆ.
ಇದು ಮತ್ತು ಗುರುಗಳು ಅವ್ರ ಗುರು ಅದೇ ಅದೇ ಇಬ್ಬರದು ಗುರುಗಳದು ಶಿಷ್ಯ ಶಿಷ್ಯರು ಒಳಗೆ ಹೋಗೋಣ್ರಿ, ಒಳಗೆ ನೋಡೋಣ್ರಿ ಸರ್.
ಹಾಂ, ಗುರು ಗುರುಗಳ ಬಲಕ ಎಡಗಡೆ ಶಿಷ್ಯರು.
ಇದು ಯಾರ ಸಮಾಧಿ ರೀ ಸರ್ ಇದು?
ಲಿಂಗ ಶ್ರೀ ರೇವಣಸಿದ್ದೇಶ್ವರ ಮಹಾಶರಣರು ಏನು ಮಾಸ್ತರ್ ಇದ್ರು, ಅವರು ಗುರುಗಳ ಗದ್ದಿಗೆ
ಹಾಂ ಹಾಂ ಅವ್ರ ಗುರುಗಳ ಗದ್ದೆ. ಇವ್ರ ಹೆಸರು ಏನು ರೀ ಸರ್?
ಮರಿದೇವರ ಮಹಾಸ್ವಾಮಿಗಳು, ಮರಿದೇವರ ಮಹಾಸ್ವಾಮಿಗಳು ಆ ಇವರಿಂದಲೇ ಅವರು ದೀಕ್ಷಾ ಪಡ್ಕೊಂಡಿದ್ದು.
ಮರಿದೇರ ಮಹಾಸ್ವಾಮಿಗಳು. ಹಾಂ ಹಾಂ. ಇವ್ರದ್ದು ಐಕ್ಯ ಯಾವ ವಿಷಯ?
ಇವರು ಹತ್ತೊಂಬತ್ತರ ಮೂವತ್ತೆರಡರಪ್ಪ ಅವರು ಆದ ಮುಂದೆ ಏಳು ವರ್ಷಿಗೆ
ಓಹೋ ಹೋ, ಶಿಷ್ಯರು ಹೋದ ಏಳು ವರ್ಷಕ್ಕೆ ಹೋದ್ರಿ.
ಏಳು ವರ್ಷ ಅವ್ರ ಗದ್ದಿಗೆನೆಲ್ಲ ಕಟ್ಟಿಸಿ ಆಮೇಲೆ ಇವ್ರು ಲಿಂಗೈಕ್ಯರಾದ.
ಹಾಂ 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 ಹಾಂ. ಅಚ್ಚಾ ಅಚ್ಚಾ ಅಚ್ಚಾ. ಇದು ಇದರ ಮಾಡ अंदर मारे पूरा दिखता है मार पूरा अंदर में. ಹಾಂ ಸರ್, ಅದರ ಒಳಗೆ ಅದು ಸಮಾಧಿ ರೀ, ಅದು
ಹ್ಞೂ ರೀ, ಅವರ ಸಮಾಧಿ, ಗುರುಗಳ ಸಮಾಧಿ.
ಗುರುಗಳ ಸಮಾಧಿ ರೀ. ಅಚ್ಚಾ ಅಚ್ಚಾ ಅಚ್ಚಾ. ಇದು ಗುರುಗಳ ಸಮಾಧಿ ರೀ ಇದು.
ಹ್ಞೂ ರೀ.
ಹ್ಞೂ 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 ಓಕೆ. ಇದು ಅಚ್ಚಿ ಕಳೆದು.
ಇದು ರೇವಣಸಿದ್ದೇಶ್ವರ ಗದ್ದಿಗೆ.
ಹಾಂ ರೈಟ್. ಹಾಂ ಹೇಳ್ರಿ ಅಪ್ಪ ಅವ್ರು ಇದ್ರ ಬಗ್ಗೆ.
ಈ ಮಹಾಗದ್ದಿಗೆ ಶ್ರೀ ರೇವಣಸಿದ್ದೇಶ್ವರ ಶಿಕ್ಷಕರ ಗದ್ದಿಗೆ.
ಹಾಂ
ಹತ್ತೊಂಬತ್ತು ನೂರ ಇಪ್ಪತ್ತೈದರೊಳಗೆ ಇವರು ಪ್ರಾಣವನ್ನು ಬಿಟ್ಟರು.
ಹಾಂ
ಆ ಗಳಿಗೆಗಳು ನಮ್ಮ ಶಿಷ್ಯ ನಮ್ಮ ಊರು ಉದ್ಧಾರ ಮಾಡಿದಂಥ ಅವತಾರ ಪುರುಷ ನನ್ನ ಹತ್ರನಿರಲಂತೆ ಮರದೇವರು ಅವ್ರ ಗುರುಗಳು ಇವರಿಗೆ ಎಡಗಡೆ ಜಾಗ ಕೊಟ್ಟು ಅವರ ಬಲಗಡೆ ತಮ್ಮ ಗದ್ದಿಗೆ ಮಾಡಿಕೊಂಡ್ರು.
ಹಾಂ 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 ಹಾಂ.
ಹತ್ತೊಂಬತ್ತು ನೂರ ಇಪ್ಪತ್ತೈದನೇ ಇಸ್ವಿಗನೇ
ಅವರು ನಂತರ ಗುರುಗಳೇ ನಂತರ ಐಕ್ಯ ಆಗಿದ್ದು, ಇವರು ಮೊದಲೇ ಆಗಿ ನಾನು ಮಗ್ಗಲೇ ಇರಲಿ ಅಂತ ಅವ್ರ ಆಸೆ.
ಹಿಂದೆ ಏಳು ವರ್ಷ ಆದಮೇಲೆ ಅವರಾಯ್ತು. ಅವ್ರ ಸ್ವತಃ ಅವರೇ ಇಲ್ಲಿ ಗದ್ದಿಗೆ ಮಾಡಿಸಿ ಗದ್ದಿಗೆಯನ್ನು ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಗುರುಗಳು ಲಿಂಗೈಕ್ಯರಾದರು.
ಹಾಂ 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 ಹಾಂ
ಗುರುವಿನನ್ನು ಮೀರಿದ ಶಿಷ್ಯರು, ಗುರುವಿನನ್ನು ಮೀರಿದ ಶಿಷ್ಯರು, ಪಾರಮಾರ್ಥರು, ಪಂಡಿತರು, ಅವತಾರ ಪುರುಷರು, ಇನ್ನು ಲೌಕಿಕಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಕರು, ಪಾರಮಾರ್ಥಕ್ಕೆ ಪಂಡಿತರು, ಪರಮ ಶಿವೇಗಳಂದ್ರೂ ಕೂಡ ಅಡ್ಡಿ ಇಲ್ಲ.
ಹಾಂ ಇವರು ಹಾಂ ಮೀರಿದ ಶಿಷ್ಯರು. ಹಾಂ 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 ಶಿಕ್ಷಕರು, ಪಂಡಿತರು. ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ಭಾಳ ಒಳ್ಳೇದು ರೀ ಭಾಳ. ಹಾಂ ಹಾಂ ಈ ಅಂದ್ರೆ ಅದು ಮೂರ್ತಿ ಎದ್ರೊಳಗೆ ಅದ ರೀ ಗುರುಗಳ?
ಪಂಚಲೋದ್ರಿ, ಹ್ಞೂ ರೀ, ಪಂಚಲೋದ.
ಪಂಚಲೋಹದ ಮೂರ್ತಿ.